Hi, hello, ನಮಸ್ಕಾರ Karnataka, welcome back to our new video. So Bigg Boss ಅಪ್ಡೇಟ್ಗೆ ಸ್ವಾಗತ ಅಂತಲೇ ಹೇಳ್ತೀನಿ. ನೀವೆಲ್ಲ ನೋಡಿರ್ತೀರ, ಇವತ್ತು ಮಂಗಳವಾರ ಸಂಜೆ 7 ಗಂಟೆಗೆ ಒಂದು ಪ್ರೋಮೋ ಬಂದಿದೆ. ಸೊ ಆ ಪ್ರೋಮೋದಲ್ಲಿ ನೀವು ನೋಡಿರ್ತೀರ ಹನುಮಂತ VS Shobha Shetty ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನಡೀತಾ ಇದೆ. ಸೊ ಅಲ್ಲಿ ಹನುಮಂತ ಅವರು ಶೋಭಾ ಶೆಟ್ಟಿನ ಎದುರು ಹಾಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮನೆ ಎಲ್ಲ ಸದಸ್ಯರು ಶೋಭಾ ಶೆಟ್ಟಿ ಅವ್ರನ್ನ ಎದುರು ಹಾಕೋಕ್ಕೆ ಹೆದರ್ತಾ ಇದ್ರು. ಆದರೆ ಹನುಮಂತ ಅವರು ಡೈರೆಕ್ಟಾಗಿ ಅವ್ರನ್ನ ನಾಮಿನೇಟ್ ಮಾಡೋಕೆ ಹೋಗಿದ್ದಾರೆ. ಸೊ ಈ ವಿಷಯದ ಬಗ್ಗೆ ವಿಡಿಯೋದಲ್ಲಿ ಮಾತಾಡೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಆಗಿದ್ದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ಸೊ ಈ ವಿಡಿಯೋಗೆ ನಾನು 35 ಲೈಕ್ನ ಎಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಮಾಡಿ, ಆದಷ್ಟು ಬೇಗ ಲೈಕ್ನ ಮಾಡಿ. ಹಾಗೆ ನೀವು ಈ ಸೀಸನಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನೀವು ಇವತ್ತಿನ ಪ್ರೋಮೋ ನೋಡಿದರೆ ಅನ್ಕೋತೀನಿ. ಸೊ ನೋಡಿಲ್ಲ ಅಂದರೆ ಈಗ ಹೋಗಿ ನೋಡಿ ಒಂದು ಸರ್ತಿ. ಯೂಟ್ಯೂಬಲ್ಲೂ ಬರುತ್ತೆ, ಇನ್ಸ್ಟಾದಲ್ಲೂ ಬರುತ್ತೆ. ಸೊ ಸರ್ಚ್ ಮಾಡಿ ಬಿಗ್ ಬಾಸ್ ಪ್ರೋಮೋ ಅಂತ ಬರುತ್ತೆ. ಸೊ ಆ ಪ್ರೋಮೋದಲ್ಲಿ ನೀವು ನೋಡಿರ್ತೀರಾ, ಇವತ್ತಿನ ಎಪಿಸೋಡಲ್ಲಿ ಅದನ್ನು ತೋರಿಸ್ತಾರೋ ಅಥವಾ ಗೊತ್ತಿಲ್ಲ. ಸೊ ನಾಳೆ ಕೂಡ ಟೆಲಿಕಾಸ್ಟ್ ಆಗ್ಬೋದು. ಈಗಿನ ಬಿಗ್ ಬಾಸ್ ಅಂತೂ ಈ ಸೀಸನ್ ಅಂತೂ ಸೊ ಇವತ್ತು ನಡೆದಿರೋದನ್ನ ನಾಳೆ ತೋರಿಸ್ತಾ ಇದ್ದಾರೆ. 2 ಡೇಸ್ವರೆಗೂ ಗ್ಯಾಪ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಮ್ಯಾನೇಜ್ಮೆಂಟ್ಗೋಸ್ಕರ ಏನು, TRPಗೋಸ್ಕರ ಏನು ಸುಡುಗಾಡು. ಸೊ ಈಗ ಡೈರೆಕ್ಟಾಗಿ ನೋಡೋದಾದರೆ ನಿಮಗೆಲ್ಲ ಗೊತ್ತಿದೆ, ಹನುಮಂತ ಅವರು ಶೋಭಾ ಶೆಟ್ಟಿ ವಿರುದ್ಧ ನಾಮಿನೇಷನ್ ಪ್ರಕ್ರಿಯೆಗೆ ಇಳಿದಾರ ಅಂತಲೇ ಹೇಳ್ಬೋದು. ಸೊ ಹನುಮಂತ ಅವರು ಶೋಭಾ ಶೆಟ್ಟಿ ಅವರನ್ನ ನಾಮಿನೇಷನ್ ಮಾಡ್ತಾರೆ. ನಾಮಿನೇಷನಲ್ಲಿ ಯಾವ ಕಾರಣ ಹೇಳಿದಾರಂದರೆ, ಸೊ ನೀವೆಲ್ಲ ನೋಡಿರ್ತೀರ, ಹೋದ ವಾರ ಟೀಮ್ ಆಗಿತ್ತು. ಸೊ ಆ ಟೀಮ್ ಕ್ಯಾಪ್ಟನ್ ಶೋಭಾ ಶೆಟ್ಟಿ ಹಾಗೆ ಭವ್ಯಗೌಡ ಅವರಾಗಿದ್ದರು. ಸೊ ಶೋಭಾ ಶೆಟ್ಟಿ ಅವರು ಇದ್ದ ಟೀಮಲ್ಲಿ ಹನುಮಂತ ಅವರು ಕೂಡ ಆಡ್ತಾಯಿದ್ರು. ಸೊ ಶೋಭಾ ಶೆಟ್ಟಿ ಅವರ ಟೀಮಲ್ಲಿ ಮಂಜು ಹಾಗೆ ರಜತ್ ಅವರಿದ್ದರು, ನೀವೆಲ್ಲ ನೋಡಿರ್ತೀರ. ಸೊ ಅಲ್ಲಿ ಅವರ ಸ್ವಂತ ನಿರ್ಧಾರಗಳನ್ನು ಅವರು ತೆಗೆದುಕೊಳ್ತಾ ಇರಲಿಲ್ಲ. ಸೊ ಮಂಜು ಹಾಗೆ ರಜತ್ ಅವರ ನಿರ್ಧಾರವನ್ನು ಮೇಲೆ ಡಿಪೆಂಡ್ ಮಾಡಿ ಅವರು ನಿರ್ಧಾರ ತಗೋತಾಯಿದ್ರು. ಸೊ ಆ ಕಾರಣನ ಹೇಳಿ ಹನುಮಂತ ಅವರು ಡೈರೆಕ್ಟಾಗಿ ಅವ್ರನ್ನ ನಾಮಿನೇಷನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾರನ್ನೂ ಮೆಚ್ಚಲ್ಲ ನಾನು ನಾಮಿನೇಷನ್ ಮಾಡೋ ಪ್ರಕ್ರಿಯೆಯಲ್ಲಿ, ಹನುಮಂತ ಅವ್ರನ್ನ ಮೆಚ್ಚಲೇಬೇಕಂತೀನಿ. ಯಾಕಂದರೆ ಅವರು ಮುಖಕ್ಕೆ ಹೊಡೆದಾಗೆ ಡೈರೆಕ್ಟಾಗಿ ಹೇಳ್ತಾರೆ. ಸೊ ಆ ಮಾತ್ರ ನನಗೆ ಇಷ್ಟ ಆಯಿತು ಅಂತ ಹೇಳ್ತೀನಿ. ಸೊ ನಿಮಗೂ ಹನುಮಂತ ಅವ್ರ ನಾಮಿನೇಷನ್ ಪ್ರಕ್ರಿಯೆ ಇಷ್ಟ ಆಗಿದ್ದರೆ ಈಗಲೇ ಕಮೆಂಟ್ ಬಾಕ್ಸಲ್ಲಿ ಹನುಮಂತ ಅಂತ ಕಮೆಂಟ್ ಮಾಡಿ. ಸೊ ಈ ಸೀಸನಲ್ಲಿ ಯಾಕೋ ವಿನ್ ಆಗೋದು ಅವರೇ ಅನಿಸ್ತಾ ಇದೆ. ಸೊ ಅವ್ರನ್ನ ಬಿಟ್ಟರೆ ಸೆಕೆಂಡಲ್ಲಿರೋದು ತ್ರಿವಿಕ್ರಮ್ ಅನಿಸುತ್ತೆ. ಸೊ ಈ ಸೀಸನ್ ಯಾರು ವಿನ್ ಆಗಬೇಕು, ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರ ಅನ್ನೋದನ್ನ ಕೂಡ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದನ್ನ ಡೈರೆಕ್ಟಾಗಿ ಹನುಮಂತ ಅವರು ಹೇಳಿದಾಗ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ, ಸೊ ಶೋಭಾ ಶೆಟ್ಟಿ ಅವರು ಹನುಮಂತ ವಿರುದ್ಧ ಕೇಳಿ ಹೋಗ್ತಾರೆ, ನೀವೆಷ್ಟು ಡಿಪೆಂಡ್ ಆಗಿದ್ದೀರಾ ಆ ಥರ. ಸೊ ಆ ಮಾತನ್ನ ಮಂಜು ಅವರು ಒಪ್ಪಲ್ಲ ಅಂತಲೇ ಹೇಳ್ತೀನಿ. ಮಂಜು ಅವರು ಮಹಾರಾಜ ಆಗಿದ್ದಾರೆ ಅಂತ ನಿಮ್ಗೆ ಗೊತ್ತೇ ಇದೆ, ಮಹಾಪ್ರಭು ಬಿಗ್ ಬಾಸ್ ಅದೇನೋ ಸೀನ್ ನಡೀತಾ ಇದೆ. ಸೊ ಆದರೂ ಮಂಜು ಅವರು ಹನುಮಂತ ಅವ್ರನ್ನ ಕಾರಣ ಒಪ್ಪಿ ಸೊ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹನುಮಂತ ಅವರು ಶೋಭಾ ಶೆಟ್ಟಿನ ಇವರ ನಾಮಿನೇಟ್ ಮಾಡಿದ್ದಾರೆ. ಸೊ ಅದನ್ನ ಇವತ್ತಿನ ಟೆಲಿಕಾಸ್ಟಲ್ಲಿ ತೋರಿಸ್ತಾರೋ ಅಥವಾ ನಾಳೆ ಟೆಲಿಕಾಸ್ಟ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹನುಮಂತ ಹಾಗೆ ಶೋಭಾ ಶೆಟ್ಟಿ ನೀವು ಇಬ್ಬರಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಸಪೋರ್ಟ್ ಯಾರಿಗೆ, ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.